ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 75ನೇ ಮಠವನ್ನ ನಾನು ನಿಮಗೆ ದರ್ಶನ ಮಾಡಿಸುವುದು ಇಸ್ರೋಲಮೆಟ್ಟಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ. ಪ್ರತಿಯೊಂದು ವಿಷಯವೂ ತಿಳಿತಾ ಹೋದಾಗ ನಮಗೆ 75ನೇ ವಿಷಯದಲ್ಲಿ ನಾವು ಕೆಲವೊಂದು ವಿಷಯವನ್ನು ತಿಳ್ಕೊಳ್ಳೋಣ. ರಾಘವೇಂದ್ರರ ಬಗ್ಗೆ ಮತ್ತಷ್ಟು ವಿಷಯ ತಿಳ್ಕೊಳ್ಳೋಕೆ ಈ ಹೋರಾಟ ಮತ್ತೆ ನಡೆದಾಟ. ರಾಯರು ಎಷ್ಟೇ ಕಷ್ಟವಿದ್ದರೂ ಗುರುವಾರ ಮಾತ್ರ ನನ್ನ ಇಲ್ಲಿ ಎಳೆದು ಬರುವಂತಹ ಒಂದು ಸೌಭಾಗ್ಯ ನಾನು ಕೊಟ್ಟಿದ್ದಾರೆ. ಅದನ್ನೇ ಈ ಜನ್ಮದಲ್ಲಿ ನಾನು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತೇನೆ ಅಂತ ಶ್ರೀ ರಾಘವೇಂದ್ರ ಸ್ವಾಮಿಗಳ MatadaDarshana ಮಾಡೋಣ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ರಾಯರ ನಾಮ ಹೇಳುತ್ತಲೇ ನಮಗೆ ಅನಿಸೋದು ಮೈಯೆಲ್ಲ ಜುಮ್ ಅನ್ಸುತ್ತೆ. ಯಾಕಂದ್ರೆ ರಾಯರ ನಾಮದಲ್ಲಿ ಸರ್ವಸ್ವವೂ ಕೂಡಿದೆ. ಸರ್ವವೇ ಇರುವಂತಹ ಆ ರಾಘವೇಂದ್ರ ನಾಮದಲ್ಲಿ ನಮಗೆ ಈ ಜನ್ಮದಲ್ಲಿ ಆ ರಾಯರ ನಾಮವನ್ನ ಹೇಳುವಂತಹ ಒಂದು ಸೌಭಾಗ್ಯ ನಮ್ಮದಾಗಿದೆ. ಅಂತೆಯೇ ನಾನೊಂದು Sankalpa ಮಾಡಿಕೊಂಡು ಈ ಒಂದು 75ನೇ ಮಠ ಅಂದ್ರೆ ಶ್ರೀ ರಾಘವೇಂದ್ರ ಮಠಗಳ Sankalpa ಅಂದ್ರೆ ದರ್ಶನ ಸಂಕಲ್ಪವನ್ನು ಮಾಡುತ್ತಾ ಇಲ್ಲಿಯವರೆಗೂ 75ನೇ ಮಠವರೆಗೂ ನನಗೆ ಎಳೆದು ತಂದಿದ್ದಾರೆ. ಈ ಜನ್ಮದ ಒಂದು ಕಾರ್ಯವನ್ನ ನಾನು ಮಾಡಿಕೊಂಡು ನನ್ನದ ವಾರದ ಒಂದು ರಜೆ ಏನಿದೆ ರಾಯರಿಗೆ ಸಮರ್ಪಣೆ ಮಾಡ್ಕೊಂತ ರಾಯರ ಸೇವೆಯಲ್ಲಿ ಮುಡುಪಾಗಿತ್ತಾ ನನ್ನ ಜೀವನ ಸಾಗುತ್ತಿದೆ. ಅಂತೆಯೇ ರಾಯರು ಎಲ್ಲಿ ಕರೆದೋಗ್ತಾರೋ ಅಲ್ಲಿ ಕರೆದೋಗ್ಲಿ ಅಂತ ನಾನು ಮಾಡ್ತಾ ಇದ್ದೇನೆ. ಅಂತೆಯೇ ಬೆಂಗಳೂರಿನ ಒಂದು ಪ್ರಖ್ಯಾತ ಬಡಾವಣೆ ಅಂತ ಇಸೋಲೆವೆಟ್ನಲ್ಲಿ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿ ಇದೆ. ಈ ಒಂದು ಸನ್ನಿಧಿ ಕೂಡ ಪ್ರಸಿದ್ಧವಾದದ್ದು. ರಾಯರ ಸನ್ನಿಧಿ ಎಲ್ಲೆಲ್ಲಿದೆಯೋ ಎಲ್ಲವೂ ಪ್ರಸಿದ್ಧವೇ. ಅದರಲ್ಲಂತೂ ಆ ಸ್ಥಳ ಮಹಿಮೆ ವಿವಿಧ ವಿಧವಾಗಿರುತ್ತೆ. ಅಂತರಲ್ಲಿಯೂ ಇಲ್ಲಿ ನೆಲೆಸುವಂತಹ ನಮ್ಮ ರಾಘವೇಂದ್ರ ಸ್ವಾಮಿಗಳ ಒಂದು ಮಹಿಮೆ ಇದ್ದೇ ಇರುತ್ತೆ ಅಂತ ಆ ವಿಷಯವನ್ನ ನಾವು ಆಚಾರ್ಯರಿಂದ ನಾವು ತಿಳ್ಕೊಳ್ಳೋಣ. ಗೋವಿಂದಾಚಾರ್ಯ ಅಂತೇಳಿ ಮತ್ತು ಅರುಣ್ ಅವರು ಅಂತೇಳಿ ಇಲ್ಲಿ ನಮಗೆ ಆ ಪರಿಚಯನ ಮಾಡಿಕೊಡ್ತಾರೆ ಮತ್ತು ಈ ಒಂದು ಸ್ಥಳದ ಮಹಿಮೆಯನ್ನ ಪೂಜಾ ಕೈಂಕರ್ಯವನ್ನ ಮಾಡಿಕೊಡ್ತಾರೆ.
ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೆಂದುವೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ಹರಿ ಓಂ. ಇಸ್ರೋ ಲೇಔಟ್ ಬಡಾವಣೆ RaghavendraSwamy ಮಠಕ್ಕೆ ನಮ್ಮ ಮಧು ಅವರು 75ನೇ ಶೂಟಿಂಗು ರಾಯರ ಮಠದ ಪ್ರತಿ ವಾರ ಪ್ರತಿ ವಾರ ಒಂದು ರಾಯರ ಮಠದ ದರ್ಶನ ಮಾಡಿ ಅಲ್ಲಿ ಏನೇನು ಕೈಂಕರ್ಯ ನಡೀತಾ ಇದೆ ಅಂತ ಹೇಳಿ ಜನಗಳಿಗೆ ತಿಳಿಸುವಕ್ಕೋಸ್ಕರ ವಿಡಿಯೋ ಮಾಡಿ ಅವರ ಭಕ್ತಿ ಚಾನಲ್ ಮೂಲಕ ಪ್ರಸಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಮಠಕ್ಕೆ ಇಸ್ರೋ ಲೇಔಟ್ ರಾಯರ ಮಠಕ್ಕೆ ಬಂದು ಅವರು ನಮ್ಮನ್ನು ಕೇಳಿಕೊಂಡಾಗ ನಮಗೆ ಬಹಳ ಸಂತೋಷ ಆಯಿತು. ಯಾಕೆಂದರೆ ನಮ್ಮ ರಾಯರ ಮಠ ಬಾಯಿಂದ ಬಾಯಿಗೆ ಪ್ರಸಿದ್ಧಿಯಾಗಿ ಆಗಿ ವಿತೌಟ್ ಎನಿ ಅಡ್ವರ್ಟೈಸ್ಮೆಂಟ್ ಪ್ರಸಿದ್ಧಿ ಆಗಿದೆ. ಹಾಗಾಗಿ ಅವರವರೇ ಬಂದು ನಾವು ಕೇಳ್ಕೊಂಡಾಗ ನಮ್ಗೆ ತುಂಬ ಸಂತೋಷ ಆಯಿತು. ನಮ್ಮ ಈ ರಾಯರ ಮಠದಲ್ಲಿ ಮಂತ್ರಾಲಯದಿಂದ ಮೃತಿಕಾ ಬೃಂದಾವನ ಮೃತಿಕವನ್ನು ತಂದು ಸ್ವಾಮಿಗಳು ಸುಬುಧೇಂದ್ರ ಶ್ರೀ ಸ್ವಾಮಿಗಳೇ ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಮಠ ಇದು. 6ನೇ ವರ್ಷ ಆಗಿದೆ. 5 ವರ್ಷ ಆಗಿ ಕಂಪ್ಲೀಟ್ ಆಗಿ 6ನೇ ವರ್ಷ ನಡೀತಾ ಇದೆ. ಈ 6 ವರ್ಷದಲ್ಲಿ ನಾವು ಸುಮಾರು ರಾಯರ ಪವಾಡಗಳನ್ನು ನಮ್ಮ ಮಠದಲ್ಲಿ ನೋಡಿದ್ದೀವಿ. ಯಾರಿಗೆ ಮಕ್ಕಳಾಗಿಲ್ಲ ಅಂತ ಬಂದು, ಇಲ್ಲ ಮದುವೆ ಆಗಿಲ್ಲ ಅಂತ ಬಂದು ನಮ್ಮ ರಾಯರಲ್ಲಿ Sankalpa ಮಾಡಿ ಕೇಳಿಕೊಂಡು ಮಂತ್ರಾಕ್ಷತೆ ತಗೊಂಡು ಹೋಗಿ ಇಮ್ಮಿಡಿಯೇಟ್ ಆಗಿ ಅವ್ರಿಗೆ ರಾಯರು ಪ್ರಸಾದ ಕೊಟ್ಟಿದ್ದಾರೆ. ಹಾಗಾಗಿ ರಾಯರು ಇಲ್ಲಿ ರಾಯರಲ್ಲಿ ಏನೇ ಕೇಳ್ಕೊಂಡ್ರು ಕೂಡ ನಮ್ಮ ರಾಯರ ಮಠದಲ್ಲಿ ಒಂದು ನಡೆಯುತ್ತೆ ಅನ್ನೋ ಒಂದು ಪ್ರತೀತಿ ಆಗಿದೆ. ನಾವು ಮಾಡಿದ್ದೆಲ್ಲ ಬಾಯಿಂದ ಬಾಯಿಂದ ಪ್ರತೀತಿ ಆಗಿದೆ. ಯಾಕೆಂದ್ರೆ ಜನಗಳು ಅದನ್ನ ಅನುಭವಿಸಿದ್ದಾರೆ. ರಾಯರು ಪ್ರತ್ಯಕ್ಷ ಬೃಂದಾವನ, ಮೂಲ ಬೃಂದಾವನ ಮೃತಿಕೆ ಇಲ್ಲಿ ಇರೋದ್ರಿಂದ ರಾಯರು ಇಲ್ಲೇ ಇದ್ದಾರೆ ಅನ್ನೋ Sankalpa ಎಲ್ರಿಗೂ ಎಲ್ಲ ಒಂದು ರಾಯರು ಇಲ್ಲೇ ಕೂತಿದ್ದಾರೆ ಅನ್ನೋ ಒಂದು ಭಾವನೆ ಎಲ್ಲರ ಮನಸ್ಸಿನಲ್ಲೂ ಇದೆ. ಹಾಗಾಗಿ ನಮ್ಮ ಮಠದಲ್ಲಿ ನಾವೇನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ನೀವು ಏನೇ ಕಾರ್ಯಕ್ರಮ ಆಗಿರ್ಬೇಕಿದ್ರು, ನಿಮ್ಗೆ ಏನೇ ಕಾರ್ಯ ಆಗಬೇಕಿದ್ರು ರಾಯರು ಬಂದು ಇಲ್ಲಿ ಒಂದು ತುಪ್ಪದ ದೀಪ ಹಚ್ಚಿ ರಾಯರನ್ನ ನೀವು ಕೇಳ್ಕೊಂಡ್ರೆ ಅದು ಖಂಡಿತವಾಗಿ ನಡೆಯುತ್ತೆ. ನಾವು ದಿನ ಬೆಳಗ್ಗೆ ಈಗ ಧನುರ್ಮಾಸದಲ್ಲಿ ನಾವು ಬೆಳಗ್ಗೆ 5:30ಗೆ ಮಂಗಳಾರತಿ ಗಿಂಗಳಾರತಿ ಎಲ್ಲ 5:30 6 ಗಂಟೆ ಒಳಗಡೆ ಮುಗ್ದೋಗುತ್ತೆ. ಹಾಗಾಗಿ ನೀವು 8:30 9 ಗಂಟೆ ಒಳಗಡೆ ಬರಂಗಿದ್ರೆ, ಧನುರ್ಮಾಸದಲ್ಲಿ ಬರಂಗಿದ್ರೆ 9 ಗಂಟೆ ಒಳಗಡೆ ಬನ್ನಿ. ಸಾಯಂಕಾಲ 5:30ರಿಂದ 8:30 ತನಕ ಬನ್ನಿ. ಹಾಗಾಗಿ ನಾವು ಎಲ್ಲರೂ ಬಂದು ರಾಯರ ಆಶೀರ್ವಾದ ಪಡ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ಮದುವೆ ಆಗಿಲ್ದೇ ಇರೋರು ಕೂಡ ಬಂದು ಇಲ್ಲಿ ನಮ್ಮಲ್ಲಿ Sankalpa ಮಾಡಿ ರಾಯರಿಗೆ ಒಂದು ತುಪ್ಪ ದೀಪ ಹಚ್ಚಿ ಹೋಗಿ 15 ದಿವಸ 20 ದಿವಸ ಒಳಗಡೆನೆ ಅವ್ರಿಗೆ ಕಾರ್ಯ ನಡೆದಿರೋದು ಮತ್ತೆ ಅವ್ರ Sankalpa ಏನಿತ್ತು ಅದು ರಾಯರು ನಡೆಸ್ಕೊಟ್ಟಿದ್ದಾರೆ ಅನ್ನೋದಕ್ಕೆ ನಮ್ಮಲ್ಲಿ ಸುಮಾರು ಜನ ಬಂದು ನಮ್ಮಲ್ಲಿ ಹೇಳ್ಕೊಂಡಿದ್ದಾರೆ. ರಾಯರು ಬಂದು ಕೇಳ್ಕೊಂಡಿದ್ದಕ್ಕೆ ನಮ್ಮಲ್ಲಿ ಹೀಗಾಗಿ ನನಗೆ ಇಮಿಡಿಯೇಟ್ ಆಗಿ ನಮ್ಮ ಮಗಳಿಗೆ ವರ ಗೊತ್ತಾಯ್ತು, ಇಲ್ಲ ನಮ್ಮ ಮಗನಿಗೆ ವಧು ಗೊತ್ತಾಯ್ತು ಅಂತ ಬಂದು ಇಲ್ಲಿ ಅಭಿಷೇಕ ಮಾಡಿಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ತಮ್ಗೆ ಏನೇ ಕಾರ್ಯಕ್ರಮ ಇದೆ ರಾಯರಿನಲ್ಲಿ ನೀವು ಕೇಳ್ಕೊಳ್ಬೇಕು ಅಂತಾನೆ ಬರ್ಬೇಕಾಗಿಲ್ಲ. ರಾಯರ ದರ್ಶನ ಬಂದು ಇಲ್ಲಿ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಆಟೋಮೆಟಿಕ್ ನಿಮ್ಮ ಮುಖದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನೇನಿದೆಯೋ ಅದೆಲ್ಲ ರಾಯರು ನಡೆಸ್ಕೊಡ್ತಾರೆ. ಹಾಗಾಗಿ ತಮ್ಮಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ವಿಶೇಷ ಪೂಜೆ ಏನಾರ ಮಾಡಿಸ್ಬೇಕು ಅಂದ್ರೆ ಬಂದು ನಮ್ಮ ಆಫೀಸ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಮ್ಯಾನೇಜರ್ ಅರುಣ್ ಕುಮಾರ್ ಅವರು ಹೇಳ್ತಾರೆ, ನಿಮ್ಗೆ ಏನೇ ಕಾರ್ಯಕ್ರಮ ಇದ್ರೂ ನಾವು ಮಾಡಿಸ್ಕೊಡ್ತೀವಿ, ಬಂದು ನೀವು ರಾಯರ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊಡ್ತೀವಿ.
ಖಂಡಿತ, ತುಂಬಾ ಧನ್ಯವಾದಗಳು. ಯಾಕಂದ್ರೆ ಪ್ರತಿಯೊಂದು ಮಠವೂ ವಿಶೇಷ ಆಗಿರುತ್ತೆ. ಇದನ್ನ ನಾವು ಕಟ್ಟಿರ್ಬೋದು, ಮನುಷ್ಯ ಕಟ್ಟಿರ್ಬೋದು, ಈ ಸ್ಥಳ ಅನ್ನೋದು ದೈವ ನಿಶ್ಚಿತ ಆಗಿರುತ್ತೆ. ಸೊ ಅದರಿಂದ ಪ್ರತಿಯೊಂದು ಸ್ಥಳವು
ಈ ದೈವ ನಿಶ್ಚಿತ ಏನಪ್ಪಾ ಅಂದ್ರೆ, ಈ ಮಠ ನಾವು ಈ ಮಠ ತಗೊಳ್ಳಿಕ್ಕೆ ಮುಂಚೆ ನಾವು ಅಲ್ಲಿ ಇಲ್ಲಿ ಮಾಡ್ತಾ ಇರ್ಬೇಕಾದ್ರೆ ಈ ಒಂದು ಜಾಗದಲ್ಲಿ ರಾಯರ್ ನೆಲೆಸ್ಬೇಕು ಅಂತ ಅವರೇ ನಿಶ್ಚಿತ ಆಗಿರೋದ್ರಿಂದ ರಾಯರ್ ನಮ್ಗೆ 6 ತಿಂಗಳಲ್ಲಿ ಮಠ ನಮ್ಗೆ ಕಟ್ಟಿಸ್ಕೊಟ್ರು. 6 ತಿಂಗಳಲ್ಲಿ ನಾವು ಮಠ ಇದು ಕಟ್ಟಿದ್ದೀವಿ. ಹಾಗಾಗಿ ನಮ್ಮಲ್ಲಿ ರಾಯರ್ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಈ ನಾವು ಸೈಟ್ ತಗೊಂಡಿದ್ದು ಎಲ್ಲೂ ನಮ್ಗೆ ಯಾವ್ದು ಸೈಟ್ ಬಿಟ್ಟಿ ಕೊಟ್ಟಿದ್ದು ಅದು ಮಾಡಿದ್ದಲ್ಲ, ನಾವೇ ಸೈಟ್ ಖರೀದಿ ಮಾಡಿದ್ದು. ನಮ್ಮ ಕೈಲಿ ರಾಯರು ನಮಗೆ ಒಂದು ನಿಶ್ಚಯ ಆದಾಗ ನಮ್ಮ ಕೈಲಿ 3 ಲಕ್ಷ ಇತ್ತು, 1 ಕೋಟಿ 20 ಲಕ್ಷಕ್ಕೆ ನಾವು ಕೈ ಹಾಕಿದ್ವಿ. ರಾಯರು ನಮಗೆ ನಿಂತು ಮಾಡಿಸ್ಕೊಟ್ಟು 6 ತಿಂಗಳಲ್ಲಿ 1 ಕೋಟಿ 30 ಲಕ್ಷ ನಮಗೆ ಹಣ ಸಂದಾಯವಾಗಿ ನಾವು 6 ತಿಂಗಳಲ್ಲಿ ಮಠ ಸ್ಥಾಪನೆ ಮಾಡಿದ್ವಿ. ಮತ್ತೆ ಮಂತ್ರಾಲಯ ಪ್ರಭುಗಳು ಶ್ರೀ ರಾಘವೇಂದ್ರ ಸ್ವಾಮಿಗಳು, ನಾವು ಅಲ್ಲಿ ಹೋಗಿ ಮೃತ್ತಿಕೆಯನ್ನ ಸುಬುಧೇಂದ್ರ ತೀರ್ಥ ಹತ್ರ ಕೇಳಿದಾಗ ಅವಶ್ಯವಾಗಿ ಬಂದು ನಡೆಸ್ಕೊಡ್ತೀವಿ ಅಂತೇಳಿ ಅವರೇ ಮೃತ್ತಿಕೆ ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. 6 ವರ್ಷ ಆಯಿತು.
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
6 ವರ್ಷದಿಂದ ರಾಯರು ವೈಭವವಾಗಿ ಪೂಜೆ ಕೈಂಕರ್ಯಗಳೆಲ್ಲ ನಡೀತಾ ಇದೆ, ತುಂಬಾ ವೈಭವವಾಗಿ ನಡೀತಾ ಇದೆ ಅಂತ ಹೇಳ್ಬೋದು.
ಹೌದು, ಈ ಒಂದು ಹೇಳ್ಬೇಕಂದ್ರೆ ಕೋಟಿ ದೈವಗಳಿದ್ರು ಕೂಡ ಆ ದೈವಕ್ಕೆ ನಾವು ಹೋಗೋ ದಾರಿ ಗುರುಗಳಿಂದ ಮಾತ್ರ ಸಾಧ್ಯ. ನಾವು ಡೈರೆಕ್ಟ್ ಆಗಿ ಎಲ್ಲೂ ಹೋಗಕ್ಕಾಗಲ್ಲ. ಅದಕ್ಕೋಸ್ಕರ ರಾಯರು ನಂಬಬೇಕು ಅಂದ್ರೆ ಸ್ವತಃ ಅವ್ರ ಅನುಭವವನ್ನ ಕೊಟ್ಟು ಕರ್ಸ್ಕೊಂತಾರೆ. ಯಾಕಂದ್ರೆ ನಾವು
ನಂಬಿ ಕೆಟ್ಟವೆಲ್ಲೋ ರಾಯ ಈ ನಮ್ಮ ಗುರುಗಳ.
ಹೌದು,
ಯಾರು ನಂಬಿ ರಾಯರು ಯಾರು ನಂಬ್ತಾರೋ ಅವ್ರಿಗೆ ರಾಯರು ಸಂಪೂರ್ಣವಾಗಿ ಅವರು ನೆರವೇರಿಸ್ಕೊಡ್ತಾರೆ.
ನಾವು ಎಷ್ಟೇ ಹೇಳಿದ್ರು ಅವರ ಅನುಭವಕ್ಕೆ ಬಂದ್ರೆ ಮಾತ್ರ ಅವ್ರಿಗೆ ರಾಯರಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅದನ್ನ ಮಾಡಿಸ್ಕೊಂತಾರೆ ಕೂಡ ರಾಯರು. ಅವ್ರಿಗೊಂದು ಒಳ್ಳೇದ್ ಮಾಡಿ ಅವ್ರು ಕರೆತಂತಾರೆ. ಆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಇದೇ ಇಲ್ಲೇನು ಮಹಿಮೆ ಇದೆ, ಇಲ್ಲ ಮದುವೆ ಏನಾಗಲ್ಲ, ಅದೆಲ್ಲ ಒಂದು ವಿಶೇಷವಾಗಂತ ಹೇಳಿದ್ರು ಆಚಾರ್ಯರು. ಹೀಗೆ ಹೀಗೆ ಸಾಗುತ್ತಾ ಬರ್ತಾ ಇದೆ. ಹೆಚ್ಚಾಗಿ ಈ ನಡುವೆ ನನಗೆ ಒಂದು ಸಪೋರ್ಟ್ ಏನಪ್ಪಾ ಅಂದ್ರೆ, ಮೊದಲು ನಾನು ಒಬ್ಬನೇ ಮಾಡ್ತಿದ್ದೆ, ಈಗ ನಮ್ಗೆ ಕ್ಯಾಮ್ರಾಮನ್ ಕೂಡ ಇದ್ದಾರೆ. ಮತ್ತೆ ಇನ್ನೊಂದಪ್ಪ ಅಂದ್ರೆ, ರಾಯರ ಭಕ್ತರೇ ಸ್ವತಃ ಅವರೇ ನಮಗೆ ಒಂದು ಬುಕಿಂಗ್ ತರ ಮಾಡ್ಕೊಂತ ಇದ್ದಾರೆ, ಈ ಮಠಕ್ಕೆ ಬನ್ನಿ, ಈ ಮಠಕ್ಕೆ ಬನ್ನಿ ಅಂತ. ಮತ್ತೆ ಇನ್ನೊಂದು ವಿಶೇಷ ಏನಪ್ಪ ಅಂತ ಕೇಳ್ಕೊಂತೀನಿ ಅಂದ್ರೆ, ಎಲ್ಲ ರಾಯರ ಮಠದ ಎಲ್ಲಿ ಸಕಲ ಎಲ್ಲೆಲ್ಲಿದ್ದಾರೋ ರಾಯರ ಮಠದ ಒಂದು ಆಚಾರ್ಯರಾಗ್ಬೋದು, ವ್ಯವಸ್ಥಾಪಕರಾಗ್ಬೋದು, ದಯವಿಟ್ಟು ನನ್ನ ಸಂಪರ್ಕಿಸಿ. ಯಾಕಂದ್ರೆ ನನಗೆ ಇಷ್ಟು ಹುಡುಕಿ ಹುಡುಕಿ ಒಂದು ರಾಯರ ಮಠ ಮಾಡ್ತಾ ಇದೀನಿ. ತಮ್ಮಲ್ಲಿಯೂ ಇರುತ್ತೆ, ಕೆಲವೊಂದು ಇರ್ತದೆ, ಅದನ್ನು ಕೂಡ ನನಗೆ ತಿಳಿಸಿದ್ರೆ ದಯವಿಟ್ಟು ನಾನು ಬಂದು ಅಲ್ಲಿ ರಾಯರ ದರ್ಶನ ಮಾಡಿ ಪುನೀತರಾಗ್ತೇನೆ. ಮತ್ತಷ್ಟು ನಾನು ಪುನೀತನಾಗೋದಲ್ಲ, ಮತ್ತಷ್ಟು ಜನಕ್ಕೆ ರಾಯರ ಮಹಿಮೆಯನ್ನ ತಿಳಿಸೋಳಿಕ್ಕೆ ಈ ಜನ್ಮದ ಒಂದು ಪ್ರಾಮಾಣಿಕವಾಗಿ ಮಾಡ್ಕೊಂತ ಹೋಗ್ತೇನೆ ಅಂತ ಈ ದರ್ಶನವನ್ನ, ರಾಯರ ಒಂದು ದರ್ಶನವನ್ನ ಮುಂದುವರಿಸ್ತೇನೆ. ಧನ್ಯವಾದ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಒಂದು ನಿಮಿಷ.
ರಾಘವೇಂದ್ರರ ಮಹಿಮೆ ನಿಲ್ಲದಂತಹ ಮಹಿಮೆ. ಯಾಕಂದ್ರೆ 353 ವರ್ಷಗಳಾದ್ರೂ ಕೂಡ ಬೃಂದಾವಸ್ಥಾನ ಆಗಿ ಮತ್ತಷ್ಟು ಮಹಿಮೆಗಳು ಹೆಚ್ಚಾಗ್ತಾ ಇದ್ದಾವೆ ಹೊರತು ಕಡಿಮೆ ಕೂಡ ಎಂದಿಗೂ ಆಗ್ತಾ ಇಲ್ಲ. ನೀವು ಕಂಡಂತೆ ಪ್ರತಿ ವರ್ಷವೂ ಕೂಡ ಒಂದಷ್ಟು ಮಠಗಳು ಉದ್ಭವ ಆಗ್ತಿದೆ. ಪ್ರತಿ ಕ್ಷಣವೂ ಕೂಡ ನಮ್ಮ ರಾಯರು ನಮಗೆ ಕರೆದೋಗ್ತಾ ಇದ್ದಾರೆ. ಪ್ರತಿಯೊಬ್ಬರಲ್ಲೂ ಅವ್ರ ಹೃದಯದಲ್ಲಿ ನೆಲೆಸಿ ಅವರ ಜನ್ಮ ಜನ್ಮಾಂತರದ ಪಾಪಗಳನ್ನ ಕಳೆದು ನಮ್ಮನ್ನ ಮಗುವಿನಂತೆ ಕೈ ಹಿಡಿದು ಕರ್ಕೊಂಡು ಹೋಗ್ತಿದ್ದಾರೆ. ಅಂತೆಯೇ ರಾಯರ ಭಕ್ತರ ಅನುಭವ ಕೂಡ ವಿವಿಧವಾಗಿರುತ್ತೆ. ಅದನ್ನ ಅವ್ರ ಬಾಯಿಂದ ಕೇಳಿದಾಗ ಮಾತ್ರ ನಮ್ಗೆ ಅನುಭವ ಬರುತ್ತೆ. ಅಂಥದ್ರಲ್ಲಿ ರೇಣುಕಾರವರು ಈ ಒಂದು ಇಸ್ರೋ ಲೇಔಟಿನ ರಾಯರ ಮಠದಲ್ಲಿ ನಮಗೆ ಸಿಕ್ಕಿ ಅವರೊಂದು ಎರಡು ಮಾತುಗಳನ್ನ ಅವ್ರ ಬಾಯಲ್ಲೇ ಕೇಳ್ಕೊಂಡು. ಅಮ್ಮ ನಮಸ್ಕಾರ.
ನಮಸ್ಕಾರ. ರಾಯರ ಬಗ್ಗೆ ಎಷ್ಟು ಹೇಳಿದ್ರು ನಮಗೆ ಕಡಿಮೆನೆ.
ಹೌದು.
ನಮ್ಮ ಎಷ್ಟೋ ದೃಷ್ಟಾಂತಗಳು ನಡೆದಿದೆ. ಮೇನ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನನ್ನ ಮಗಳು ಮದುವೆದು ತುಂಬಾ ಪ್ರಾಬ್ಲಮ್ ಆಗಿತ್ತು. ಏನಂದ್ರೆ ಮದುವೆ 2 ದಿನ ಇರೋ ಮುಂಚೆ ದೊಡ್ಡ ಆಕ್ಸಿಡೆಂಟ್ ಆಗ್ಬಿಡ್ತು ಅವಳಿಗೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲಾರ್ಗೂ ಆಕ್ಸಿಡೆಂಟ್ ಆಗಿದೆ, ಅವಳಿಗೆ ತುಂಬಾ ದೆಬ್ಬೆಗಳು ತಗ್ಲಿತ್ತು.
ಹೌದು. ಹಾ ಹಾ.
ಆ ಹಾಸ್ಪಿಟ್ಲಲ್ಲಿ ನೈಟ್ ಎಲ್ಲ ಆಪರೇಷನ್, ತುಂಬಾ ನೈಟೆಲ್ಲ ಆಪರೇಷನ್ ಆಯ್ತು, ತಲೆಗೆಲ್ಲ ಇದೆಲ್ಲ ಆಗ್ಬಿಟ್ಟಿತ್ತು.
ತುಂಬಾ ಸೀರಿಯಸ್ ಕಂಡೀಷನ್.
ಆದ್ರೂ ಕೂಡ ದೇವರಾಯರು ದಯದಿಂದ ಅದೇ ಮುಹೂರ್ತಕ್ಕೆ 2 ಡೇಸ್ನ ಆಂಬುಲೆನ್ಸ್ನಲ್ಲಿ ಬಂದು ನನ್ನ ಮಗಳನ್ನ ಕರ್ಕೊಂಬಂದು ಆಂಬುಲೆನ್ಸ್ನಲ್ಲಿ ಕರ್ಕೊಂಬಂದು ಮದುವೆ ಮಾಡ್ಕೊಂಡು 1 ಅವರ್ ಟೈಮ್ ಕೊಟ್ಟರು ಡಾಕ್ಟ್ರು, ಇನ್ಫೆಕ್ಷನ್ ಆಗ್ತದ ಅಂತೇಳಿ.
ಹಾ ಹಾ. ಹ್ಮ್.
ಆದ್ರೆ 1 ಅವರ್ನಲ್ಲಿ ಎಲ್ಲ ಮದುವೆ ಮಾಡ್ಕೊಂಡು ಅದೇ ಟೈಮಿಗೆ ಮದುವೆ ಮಾಡ್ಕೊಂಡು ಆಯ್ತು ಮದುವೆ. ಅದು ತುಂಬಾ ನಮ್ಗ ರಾಯರ ಬಗ್ಗೆ ಹೇಳ್ಬೇಕಂದ್ರೆ ಗ್ರೇಟ್ ಅಂತ ಅನಿಸ್ತದೆ. ತುಂಬಾ ಅದು ಎಷ್ಟು ನಂಬಿದ್ದಕ್ಕೂ ಸಾರ್ಥಕನ.
ಹೌದು, ಯಾಕಂದ್ರೆ
ಇಲ್ಲಿ ರಾಯರ ಮಠ ಇಸ್ರೋ ಲೇಔಟ್ 2019ನಲ್ಲಿ ಪ್ರತಿಷ್ಠಾಪನೆ ಆಯ್ತು.
ಹೌದು
ಆದ್ಮೇಲಕ ನಾವು ಭಜನೆ ಮಂಡಳಿ ಮಾಡ್ಬೇಕು ಅಂತೇಳಿ ಅನ್ಕೊಂಡು ಎಲ್ಲ ಭಜನೆ ಮಂಡಳಿ ಎಲ್ಲ ತಯಾರು ಮಾಡಿದ್ವಿ.
ಮಾಡಿ.
ಎಲ್ಲಾರು ಬಂದು ಸಹಕಾರ ಮಾಡಿದ್ರು.
ಹೌದು
ಮೇನು ಗೋವಿಂದರಾವ್ ಅವರೆಲ್ಲ ನಮಗ ಸಪೋರ್ಟ್ ಕೊಟ್ರು ಎಲ್ಲಾರು.
ಹೌದು.
ಸಪೋರ್ಟ್ ಈಗ ತುಂಬಾ ಚೆನ್ನಾಗಿ ನಡೀತಿದ್ದು. ಮೊದಲು ಒಂದ್ 4-5 ಮಂದಿಯಿಂದ ಶುರುವಾಗಿದ್ದು ಈಗ 35-40ವರೆಗೆ ಹೋಗ್ಬಿಟ್ಟಿದೆ.
ಹ್ಮ್. ಹೌದು.
ತುಂಬಾ ಅವ್ರ ಮದುವೆ ಭಜನೆ ಮಂಡಳಿಯವ್ರಿಗೆ ಕೂಡ ಬಂದವ್ರಿಗೆ ಎಲ್ಲರಿಗೆ ಇಲ್ಲಿ ಮದುವೆಗಳು ಆಗ್ಲಿಲ್ಲ ಆಗಿಲ್ಲ ಅಂತ ಅನ್ಕೊಂಡವ್ರಿಗೆಲ್ಲ ಮದುವೆಗಳು, ಆರೋಗ್ಯಗಳು ಎಲ್ಲ ಸರಿ ಹೋಗ್ತಾ ಇದೆ.
ಹ್ಮ್ ಹ್ಮ್.
ಆ ರಾಯರ ಬಗ್ಗೆ ಹೇಳಕ್ ನಂಗೆ ಮಾತುಗಳು ಏನಿಲ್ಲ, ಇದು ನಂಗೆ ತೋರಿಸಿದ್ ಹೇಳ್ತೀನಿ.
ಅಷ್ಟೇ, ಅವ್ರು ಎಷ್ಟು ಹೇಳ್ತಾರೋ ಅಷ್ಟೇ ಮಾತ್ರ ಹೇಳಕ್ ಸಾಧ್ಯ ನಾವು.
ಅಷ್ಟೇ.
ನಾನು ಈ ಮಠಕ್ಕೆ ಬಂದು 5.5 ವರ್ಷ ಆಯಿತು.
ಹ್ಮ್
ಯಲಹಂಕದಲ್ಲಿ ಫಸ್ಟ್ ಇದ್ದಿದ್ದು ನಾನು.
ಹ್ಮ್.
ಅಲ್ಲಿ ಮದುವೆ ಮಾಡ್ಕೊಂಡು ಅಲ್ಲಿ ಹೋಗ್ಬಿಟ್ಟೆ. ಅಲ್ಲಿಂದ ನಮ್ಗೆ ಬದುಕಕ್ಕಾಗಲ್ಲ ಅನ್ನೋವಾಗ ನಾವು ಬೆಂಗಳೂರಿಗೆ ಬಂದ್ವಿ. ಇಲ್ಲಿ ನಮ್ಮಮ್ಮ ಮನೆಗೆ ಬಂದ್ವಿ.
ಅಂದ್ರೆ ನಿಮಗೆ ಸಾಂಸಾರಿಕವಾಗಿ ಕಷ್ಟ,
ತುಂಬ ಕಷ್ಟ ಐತಿ. ಯಾಕಂದರೆ ನಮ್ಮ ಯಜಮಾನ್ರ ಮೈ ಸರಿ ಇಲ್ಲ, 4-5 ಸತಿ ಆಪ್ರೇಷನ್ ಆಗಿದೆ.
ಆರೋಗ್ಯ ಸರಿಯಿಲ್ಲ. ಹೌದು.
ಅಲ್ಲಿಂದ ಬಂದು ಇಲ್ಲಿ ನಾವೇನು ಮಾಡಬೇಕು ಅಂತ ನಮಗೆ ಗೊತ್ತಿಲ್ಲ.
ದಾರಿ ಕಾಣ್ತಿದೆ.
ಅಂದರೆ ನಮ್ಗೆ ಎಲ್ಲಿ ಹೋಗ್ಬೇಕು, ನನ್ನ ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು ಅಂತ ಗೊತ್ತಿಲ್ಲ.
ಹೌದು.
ನಾನು ಬಂದಿದ್ದ ಮನೆಯಲ್ಲೇ ಒಂದು 4 ದಿವಸಕ್ಕೆ ಇಲ್ಲಿ ದೇವ್ರನ್ನ ಪೂಜೆ ಮಾಡ್ತಾಯಿದ್ರು. ಕೆಲ್ಸಕ್ಕೆ ಬೇಕು ಜನ ಬರ್ತೀರಾ ಅಂದರು. ಅವಾಗ ನಾನು ಈ ಮಠಕ್ಕೆ ಬಂದು ಕಾಲಿಟ್ಟವಳು.
ಹ್ಮ್ ಹ್ಮ್
ನಾನು ಸುಮ್ಮನೆ ದಿನ ಬಂದು ಮಾಡ್ಕೊಂಡು ಹೋಗ್ತಿದ್ದೆ.
ಹ್ಮ್
ನಾನು ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೆ, ಹೆಂಗಂತ ನನಗೆ ಗೊತ್ತಿಲ್ಲ. ನನಗೆ ಕೇಳ್ದಿರನೇ ಇವರು ಪರ್ಮನೆಂಟು ನೀನು, ನಿನಗೆ ನಾವು ಇಲ್ಲೇ ಮಾಡ್ಕೊಂಡು ಇರಬೇಕು ನೀನು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅವಾಗ ಏನಪ್ಪ ಇದು ಅಂದರೆ, ನೆನ್ನೆ ಮೊನ್ನೆ ಬಂದವಳು ನನ್ನನ್ನು ಪರ್ಮನೆಂಟ್ ಮಾಡ್ಕೊಂಡ್ಬಿಟ್ರಲ್ವಾ ಅನ್ನೋ ಪೇಮೆಂಟು ನನ್ಗೆ ಮಾತಾಡಿಲ್ಲ, ನನಗೆ ಎಷ್ಟು ಏನಂತ ಕೇಳಿಲ್ಲ.
ಹೌದು. ಹ್ಮ್
ಅವತ್ತು 5.5 ವರ್ಷದಿಂದ ಇವತ್ತಿನವರೆಗೂ ಹೆಂಗೋ ಇದ್ದವಳು ಇವತ್ತು ನಾನು ಇದ್ದೀನಿ ಅನ್ನೋ ಮಟ್ಟಕ್ಕೆ ರಾಯರು ನನ್ನ ದಾರಿ ತೋರಿಸ್ಬಿಟ್ರು. ಅಂದರೆ ತುಂಬ ಎಲ್ಲರೂ ಕೇಳ್ತಾರೆ, ನೀನು ಹೆಂಗೆ ಮನೆ ಮೇಟಿಗೆ ಮಾಡ್ತೀಯಾ, ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ತೀರಿ. ಎಲ್ಲರೂ ನನ್ಗೆ ಹೆಲ್ಪ್ ಮಾಡೋರು. ಮಠದಲ್ಲಿ ಒಬ್ಬರು ಹೆಸರು ನಾನು ತಗೊಳ್ತೀರ ಇರಲ್ಲ. ಎಲ್ಲರೂ ನನ್ನ ಮಕ್ಕಳಿಗೆ, ನನ್ನ ಗಂಡನಿಗೆ, ನನ್ನ ಮನೆಗೆ ಎಲ್ಲರೂ ಮಾಡೋರು. ಇವತ್ತು ಚೆನ್ನಾಗಿದ್ದೀವಿ, 4 ಜನರ ಥರ ನಾನು ಇದ್ದೀನಿ. ನನ್ನ ಮಕ್ಕಳು ಬೇಕಾದಷ್ಟು ಇದ್ದಾರೆ ಈಗ.
ಹೌದು.
ಅಂದರೆ ಅವ್ರಿಗೇನು ಕಮ್ಮಿ ಮಾಡಿಲ್ಲ ರಾಯರು.
ಹ್ಮ್
ಒಂದು ದಿವಸನೂ ನಾನು ಈ ಮಠದಲ್ಲಿ ಇಲ್ಲಪ್ಪ ಇವತ್ತು ನನ್ಗೆ ಊಟಕ್ಕೆ ಕಾಸಿಲ್ಲ ಅಂದರೆ ರಾಯರೇ ಕೊಡ್ತಾನೆ. ಅದು ಅನುಭವ ನನಗೆ ತುಂಬ ಆಗಿದೆ ಈ ಮಠದಲ್ಲಿ.
ಹೌದು.
ತುಂಬ ನನಗೆ ಇಲ್ಲಿ ಕೆಲಸದವಳು ಅನ್ನೋ ಫೀಲಿಂಗ್ ನನಗೆ ಇವತ್ತಿನವರೆಗೂ ಇಲ್ಲ.
ಹೌದು.
ರಾಯರು ಎಲ್ಲ ಕೆಲಸ ನನ್ನ ಹತ್ರ ಮಾಡಿಸ್ತಾನೆ. ಎಲ್ಲ ನಮ್ಮಲ್ಲಿರೋ ಕೆಟ್ಟತನ ತೆಗೆದುಬಿಟ್ಟು ನಾನಿದ್ದೀನಿ ಮಗಳೇ, ನೀನು ಹೋಗು ಮುಂದಕ್ಕೆ ಹೋಗು ಅನ್ನೋ ಏನು ಇಲ್ದಿರೋರು ಇವತ್ತು ನಮ್ಮ ಮಠದವರೆಲ್ಲ ಸೇರಿ ನನ್ಗೊಂದು ಒಳ್ಳೆ ಬದುಕು ಕಟ್ಕೊಟ್ಟಿದ್ದಾರೆ.
ಹ್ಮ್
ನನ್ನ ಮಕ್ಕಳು ಬದುಕ್ತಾ ಇದ್ದಾರೆ ಅಂದ್ರೆ ರಾಯರು ಕೊಟ್ಟಿರೋ ಕೃಪೆ ಇದ್ದಾನೆ. ಯಾಕಂದ್ರೆ ನನ್ನ ಕೈಯಲ್ಲಿ ನನ್ನ ಗಂಡನ್ನ ಇಟ್ಕೊಂಡು ನಾನು ಅವ್ರಿಗೆ ಎಜುಕೇಶನ್ ಕೊಡ್ತಾ ಇದ್ದಿಲ್ಲ.
ಹಾ.
ಆದ್ರೆ ನನ್ನ ಸಂಬಳ ಕೇಳಿದ್ರೆ ಇಷ್ಟಿದ್ರಲ್ಲಿ ನಿಶ್ಚಯಾಗಿ ಹೆಂಗಮ್ಮ ಇದೆಯಾ ಅಂದ್ರೆ ಅದು ರಾಯರು ನಡೆಸ್ತಾ ಇದ್ದಾರೆ.
ಹೌದು.
ನನ್ನ ಗಂಡನ್ಗೆ ಆಗಲ್ಲ, ನನ್ನ ಗಂಡ ಹೇಳ್ಬಿಟ್ಟ, ನಾನು ಕೆಲಸ ಮಾಡಲ್ಲ, ನಾನು ದುಡಿಯಲ್ಲ, ನನ್ 4 ಆಪರೇಷನ್ ಆಗಿದೆ, ನಾನು ಇದ್ರ ಮೇಲೆ ನಿನ್ಗೆ ದುಡ್ದು ಹಾಕಲ್ಲ ಅಂದ್ರು.
ಹೌದು. ಹೌದು.
ಆದ್ರೆ ರಾಯರು ಅವ್ರನ್ನೂ ಕರ್ಸ್ಕೊಂಡ್ರು. ಗಂಡ ಹೆಂಡತಿ ಇಬ್ಬರಿಗೂ ಕೆಲಸ ಕೊಟ್ಟವ್ರೆ, ನನ್ನ ಮಕ್ಳಿಗೆ ಒಳ್ಳೇದ್ ಮಾಡವ್ರೆ. ನನ್ನ ಗಂಡನ್ಗಿರೋ ಆರೋಗ್ಯ ಇವಾಗ ಏನೂ ಪ್ರಾಬ್ಲಮ್ ಇಲ್ಲ ನಮ್ಗೆ, ಅವರು ಚೆನ್ನಾಗಿದ್ದಾರೆ.
ಹ್ಮ್ ಹಾ.
ಅದು ಈ ಮಟ್ಟಕ್ಕೆ ಬಂದ ಮೇಲೆ ಯಾರೆಲ್ಲ ಭಾಗ್ಯ ಏನು ಮಾಡಲ್ಲ ಅನ್ನೋರ ಹತ್ರ ಚೆನ್ನಾಗಿ ಬದುಕು ನಾನು ತೋರಿಸ್ತಾ ಇದ್ದೀನಿ ಸ್ವಾಮಿ.
ಅದೇ ಬೇಕಾಗಿ.
ನನಗೆ ಅಷ್ಟೇ ಬೇಕಾಗಿರೋದು. ನನ್ನ ಮಕ್ಕಳು ಚೆನ್ನಾಗವ್ರೆ, ನಮ್ಮ ಯಜಮಾನ್ರು ಚೆನ್ನಾಗವ್ರೆ. ನನಗೊಂದು ಕಷ್ಟ ಆದ್ರೆ ಎಲ್ಲಿಂದ ರಾಯರೇ ಆ ಜಾಗಕ್ಕೆ ಬಂದು ನಿಂತ್ಕೊಂತಾನೆ, ಆ ಕಷ್ಟನ ಪರಿಹಾರ ಮಾಡಿಕೊಟ್ಟೇ ಕೊಟ್ಟಿದ್ದಾರೆ.
ಹೌದು.
ನನ್ನ ಹೆಸರು ವಸಂತ ಅಂತ. ನನಗೆ ಈಗ 2 ವರ್ಷದಿಂದ 2 ವರ್ಷ ಆಗ್ತಾ ಬಂತು. ನಂಗೆ ಚೆಸ್ಟ್ ಕ್ಯಾನ್ಸರ್ ಆಗಿತ್ತು. ಚೆಸ್ಟ್ ಕಿಮೋ ತಗೊಂಡೆ, ಇದನ್ ಮಾಡ್ಕೊಂಡೆ. ಒಂದಿನ ಆಶ್ರಯದ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನಿಸ್ತಾ ಇರ್ಲಿಲ್ಲ. ಈ ಏರಿಯಾಗ ಬಂದು ಒಂದು 8 ಮಂತ್ಸ್ ಆಯ್ತು. ಆದ್ರೂ ನಂಗೆ ಇಲ್ಲಿಗೆ ಬರಕ್ಕಾಗಿರ್ಲಿಲ್ಲ. ಅಲ್ಲೇ ನಮ್ಮ ಮನೆಯವ್ರು ಕರೀತಿದ್ರು, ರಾಯರ ಮಠಕ್ಕೆ ಹೋಗಕ್ಕಾಗ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ನಾನು ನಮಸ್ಕಾರ ಹಾಕೊಂಡು ನಾನು ಎಷ್ಟೋ ಚೇತರಿಸ್ಕೊಂಡು ನಡೆಯಕ್ ಕೂಡ ಓಡಾಡಕ್ಕೂ ಆಗ್ತಾ ಇರ್ಲಿಲ್ಲ ಇಲ್ಲಿ ಬಂದ್ಮೇಲೆ, ಈ ಏರಿಯಾಗ ಬಂದ್ಮೇಲೆ. ಹಾಗಾಗಿ ನಮ್ಮ ಪ್ರತಿ ಗುರು ಸಾಮಾನ್ಯ ಗುರುವಾರ ಬಂದು ದೇವ್ರ ಸೇವೆ ಮಾಡ್ಕೊಂಡ್ಮೇಲೆ ಒಂಥರ ನೆಮ್ಮದಿ ನಮ್ಗೆ, ಒಂಥರ ಓಡಾಡಕ್ ಶಕ್ತಿ. ಕಾಲು ನನಗೆ ಕಿಮಿಯೋ ತಗೊಂಡ್ಮೇಲೆ ನೆಲಕ್ಕೆ ಕೂರಕ್ ಆಗ್ತಾ ಇರ್ಲಿಲ್ಲ, ಬರೀ ಕಾಲಲ್ಲಿ ಓಡಾಡಕ್ಕೆ ಆಗ್ತಾ ಇರ್ಲಿಲ್ಲ. ಸ್ಲಿಪ್ಪರ್ ಹಾಕೊಂಡು ಓಡಾಡ್ಬೋದಾಗಿತ್ತು, ಬರೀ ಕಾಲಲ್ಲಿ ಓಡಾಡಕ್ ಆಗ್ತಿರ್ಲಿಲ್ಲ. ಈಗ ಪರವಾಗಿಲ್ಲ, ಓಡಾಡ್ತಾ ಇದ್ದೀನಿ. ಒಂದೊಂದ್ಸರಿ ನಮಸ್ಕಾರ ಹಾಕೋಕ್ಕೂ ಒಂದೊಂದ್ಸರಿ ಕಷ್ಟ ಆಗೋಗ್ತಿತ್ತು. ಈಗ ನಂಗೆ ದೇವ್ರು ನಂಬದ್ಮೇಲೆ ನನ್ಗೆ ಒಳ್ಳೇದಾಗ್ತಾ ಇದೆ.
ಖಂಡಿತ ಹಂತ ಹಂತವಾಗಿ ನಮಗೆ ಯುವ ಚೈತನ್ಯ ಕೊಡ್ತಾರೆ.
ರಾಯರ ಮಠಕ್ಕೆ ಮನ್ ಬಂದಾಗ ಇಲ್ಲಿಗೆ ಹಾರ್ಟ್ ಅಟ್ಯಾಕ್ ಇದು ಆಯ್ತು, ಸ್ಟೆಂಟು ಹಾಕಿಸ್ಕೊಂಡಿದ್ವಿ. ಆದ್ಮೇಲೆ ಇಲ್ಲಿ ಬರಕ್ ಶುರು ಮಾಡಿದ್ಮೇಲೆ ನನ್ಗೊಂಥರ ನೆಮ್ಮದಿ ಸಿಕ್ಕಿದೆ.
ನನ್ನ ಹೆಸರು ಶಕುಂತಲಾ ಐತಾಳೆ. ನಾ ಇಲ್ಲಿ ಬಂದು 2 ವರ್ಷ ಕೊರೋನಾ ಸೆಕೆಂಡ್ ಲಾಕ್ಡೌನ್ ದಿವಸ ಇಲ್ಲಿ ಶಿಫ್ಟ್ ಆದ್ದು. ಅಲ್ಲಿ ಪೂಜೆ ಎಲ್ಲ ಮಾಡಿಸಿ ಇಲ್ಲಿ ಇದು ಮಾಡಿದೆವು. ದಿನ ವಾಕಿಂಗ್ ಈ ಕಡೆನೇ ಹೋಗುವಾಗ ನೋಡ್ತಾ ಇರ್ತೀರಿ, ಓ ರಾಯರ ಮಠ ಒಂದಿದೆ ಇಲ್ಲಿ, ನನಗೆ ಸಮೀಪವೇ ಸಿಕ್ತಲ್ಲ. ಮೊದಲಿಂದ ನಾನು ಸ್ವಲ್ಪ ಭಜನೆ ಹುಚ್ಚು ಜಾಸ್ತಿ, ಹಾಗಾಗಿ ನೋಡ್ತಾ ಇರ್ತೀನಿ ಯಾವಾಗ ಓಪನ್ ಆಗ್ತದಪ್ಪ, ಯಾವಾಗ ಓಪನ್ ಆಗ್ತದೆ ಅಂತ. ಲಾಕ್ಡೌನ್ ಟೈಮಲ್ಲಿ ಬಂದಾಗಿತ್ತಲ್ಲ, ಹಾಗೆ ಮತ್ತೆ ನಾನು ಇಲ್ಲಿ ದೇವರ ಹತ್ರ ಬೇಡ್ಕೊಂಡು, ನನ್ನ ಮಗಳು ಜರ್ಮನಿಗೆ MS ಮಾಡ್ಲಿಕ್ಕೆ ಹೋಗಿದ್ಲು.
ಹೌದು ಹೌದು
ನಮ್ಮಲ್ಲಿ ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಅಬ್ಜೆಕ್ಷನ್, ನಮ್ಮ ಫ್ಯಾಮಿಲಿಯಲ್ಲಿ ಅವಳು ಫಸ್ಟ್ ಹುಡುಗಿ ಹೋದವಳು, ಅಂದ್ರೆ ಮದುವೆ ಆಗದೆ ಹೋದವಳು. ಹಾಗಾಗಿ ಬಾರಿ ಎಲ್ಲ ಅಬ್ಜೆಕ್ಷನ್ ಮಾಡಿದ್ರು, ಏನೆಲ್ಲ ಹೇಳಿ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಬಂದ್ಮೇಲೆ ಅಂತೂ ಅವಳದು ಡಿಗ್ರಿ ಮುಗೀತು. ಆ ಕೊರೋನಾ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಯ್ತು. ಇಲ್ಲಿ ಬಂದ್ಮೇಲೆ ಅವಳದು MS degree ಮುಗೀತು, ಒಳ್ಳೆ ಕೆಲಸ ಸಿಕ್ತು. ಆಮೇಲೆ ಅವಳು ಬೇಡ್ಕೊಂಡು ಒಳ್ಳೆ ಹುಡುಗ ಒಂದು ಸಿಗ್ಲಿ ಅಂತ, ಮೇನ್ ನಮ್ಗೆ ಅದೇ ಬೇಕಲ್ಲ ಮಕ್ಕಳಿಗೆ, ಒಳ್ಳೆ ಹುಡುಗ ಸಿಗ್ಲಿ ಅವಳಿಗೆ ಇಷ್ಟ ಆಗುದು ಅಂತ, ಅದು ಆಯ್ತು.
ಹೌದು
ಇಲ್ಲಿ ಬೇಡ್ಕೊಂಡಿದ್ದೆ ರಾಯರ ಹತ್ರ. ಮತ್ತೆ ನನ್ಗೆ ತುಂಬಾ ನೆಮ್ಮದಿ ಸಿಕ್ಕಿದೆ ಇಲ್ಲಿ. ಅಂದ್ರೆ ನನ್ಗೆ ಯಾವ ಟೈಮ್ ಇದ್ರೂ ನಾನು ಇಲ್ಲಿ ಬರ್ತೇನೆ.
ಹೌದು.
ನನ್ನ ಹೆಸರು ರಘೋತ್ತಮ ಅಂತ. ಇಲ್ಲಿಂದ ಅರ್ಚಕರು. ಅವರು ಇನ್ನೊಬ್ರು ಇದ್ದಾರೆ, ಅವ್ರಿಗೆ ಅಸಿಸ್ಟೆಂಟು. ನನಗೂ ಎಷ್ಟೊಂದ್ಸಲಿ ಕಾಲಿಗೆಲ್ಲ ಏಟಾಗಿ ಆಕ್ಸಿಡೆಂಟ್ ಎಲ್ಲ ಆಗಿತ್ತು. ರಾಯರ ಕೃಪೆಯಿಂದ ಹುಷಾರಾಗಿದ್ದಾಗ ಬಂದಿದ್ದೀನಿ. ಸಾಯಂಕಾಲ ಎಲ್ಲ ಬಂದು ಪೂಜೆ ಎಲ್ಲ ಮಾಡಿ ಇದು ಮಾಡಿಕೊಂಡು ಹೋಗ್ತಾ ಇರ್ತೀನಿ. ರಾಯರ ಇದು ಅನುಗ್ರಹದಿಂದ ಆರಾಮಾಗಿ ಇದಾಗಿದೆ.
Rayarabhaktha channel ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.